ಇಲ್ಲ, ತಮ್ಮ ಆಶೀರ್ವಾದ ಇರಲಣ್ಣ ನನಗೆ.
ನಿನ್ನೆ ಇವತ್ತು ಬಿಟ್ಟರೆ ಆಯ್ತಾ?
ಆಗಿದೆ ಅಣ್ಣ.
ಇವತ್ತೆಲ್ಲ ಆಯ್ತು.
ಎಷ್ಟು ಜನ ವಾಪಸ್ ತಗೊಂಡ್ರು?
ಎಷ್ಟು ಜನ ತಗೊಂಡ್ರು? ನಾವು ಬೇರೆ ಕಡೆ ಇವತ್ತು ನಂಜನಗೂಡು ಕಡೆ ಇದ್ವು ಅಣ್ಣ, ಹಾಗಾಗಿ ತಗೊಳ್ಳಿಲ್ಲ, ರಿಪೋರ್ಟ್ ತಗೊಳ್ಳಿಲ್ಲ ಏನು.
ಅಲ್ಲಿ ಹೌದು, ಎಷ್ಟು ಜನ ಕಣದಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಇರ್ತಾರೆ, ಸುಮ್ಮನೆ ಹಾಕೋರು ಹಾಕಿರ್ತಾರೆ.
ಹಾಂ, ಒಂದು ಇಪ್ಪತ್ತು ಜನ ಅಂತೂ ಇರ್ತಾರಣ್ಣ ಈಗ.
ಹಾಕಿರ್ತಾರೆ ಸರ್, ಹಾಕಿರ್ತಾರೆ.
ಅಯ್ಯೋ, ಇಪ್ಪತ್ತು ನಾಮಿನೇಷನ್ಸು, ಒಬ್ಬೊಬ್ರು ಎರಡು ಮೂರು ಹಾಕಿರ್ತಾರೆ.
ಹಾಂ, ಇಲ್ಲ, ಟೋಟಲ್ ಇಪ್ಪತ್ತು ಜನ ಅಣ್ಣ.
ಹ್ಞೂ, ಏನಪ್ಪ ಬಂದಿದೆ? ಬಿ ಎಸ್ ಪಿ ಹಾಕಿರ್ಬೇಕು.
ಹಾಂ, ಇದ್ದಾರೆ ಅಣ್ಣ, ಕೃಷ್ಣಮೂರ್ತಿ ಕಂಟೆಸ್ಟ್ ಮಾಡಿದ್ರು.
ಅವನೇ ಕೃಷ್ಣಮೂರ್ತಿ ನಿಮ್ಮ ಇದಕ್ಕೆ ಬಂದಲ್ಲ ಅವನೇ.
ಎಷ್ಟು ಜನ ಕಣದಲ್ಲಿ ಉಳ್ಕೊಂಡ್ರು? ಎಷ್ಟು ಜನ ಕಣದಲ್ಲಿ ಉಳ್ಕೊಂಡ್ರು? ಎಷ್ಟು ಜನ ಕಣದಲ್ಲಿ ಉಳ್ಕೊಂಡ್ರು ಅಂತ?
ಎಷ್ಟು ಜನ ಕಣದಲ್ಲಿ ಉಳ್ಕೊಂಡ್ರಪ್ಪ ನಮ್ಮ ಚಾಮರಾಜನಗರದಲ್ಲಿ?
ಆಫ್ ಮಾಡಿ, ಆಫ್ ಮಾಡಿ. ಹಲೋ ಅಧ್ಯಕ್ಷರೇ,
ಹಾಂ, ಎಷ್ಟು ಜನ ಗೊತ್ತಾಗಿಲ್ವಾ? ಹಾಂ, ಕಳ್ಸಿ ಕಳಿಸಿ.
ಹಲೋ,
ನಾರಾಯಣ ಪ್ರಸಾದ್ ಕೇಳಿ.
ಎಲ್ಲರಿಗೂ ಕೇಳ್ತಿದ್ರು.
ಎರಡು ವಾರ ಇದೆ ಕರೆಕ್ಟಾಗಿ.
ಹ್ಞೂ ಅಣ್ಣ.
ಆಸ್ಪತ್ರೆಯಲ್ಲಿ
ಅಲ್ಲ,
ಇಪ್ಪತ್ತಾರಕ್ಕೆ
ಒಂದು ಎರಡು ವಾರ ಎಲೆಕ್ಷನ್. ಹಾಂ, ಎಲೆಕ್ಷನ್ ಇತ್ತು.
ಚುನಾವಣೆ
ಚುನಾವಣೆ, ಇಪ್ಪತ್ತಾರನೇ ಇಪ್ಪತ್ತಾರನೇ ತಾರೀಕು.
ಇಪ್ಪ ಇಪ್ಪತ್ತಾರು ಇಪ್ಪತ್ತಾರು
ಯಾರು?
ಎಂಟು ಎಂಟು ಹದಿನಾರು, ಎಂಟು ಇಪ್ಪತ್ನಾಲ್ಕು, ಎರಡು ಇಪ್ಪತ್ತಾರು, ಇಪ್ಪತ್ತಾರು, ಹದಿನೈದು.
ಹಲೋ, ಎಷ್ಟು ಜನ ಕಣದಲ್ಲಿ ಉಳ್ಕೊಂಡ್ರು? ಹದಿನಾಲ್ಕಾ? ಓಕೆ ಓಕೆ, ಹದಿನಾಲ್ಕು ಜನ ಉಳ್ಕೊಂಡ್ರು ಅಂತಣ್ಣ.
ಫೋರ್ಟೀನ್, ಹದಿನಾಲ್ಕು.
ಒಬ್ಬ
ಹ್ಞೂ ಹಾಂ, ಸದ್ಯ ಇಪ್ಪತ್ತೆರಡು ಉಳಿಬೋದು ಅಂತಿದ್ರು, ಹೆಂಗೋ ಒಂದಷ್ಟು ಜನ.
ಮೈಸೂರು ಹದಿನೆಂಟು.
ಉಳಿದಿರೋರು.
ಎಲ್ಲ ಸ್ವಲ್ಪ ಯಾರ್ಯಾರ ಅವಶ್ಯಕತೆ ಇದೆ ಅವ್ರು ಮಾತ್ರ ಕಂಟೆಸ್ಟ್ ಮಾಡ್ತಿರೋ ಪಾರ್ಟಿ ಪಾರ್ಟಿಗಳು ಅದೆಲ್ಲ.
ಹೌದು, ಪಾರ್ಲಿಮೆಂಟ್ ಅಂದ್ರೆ ಏನು ಸುಮ್ಮನೆ ಜನ ನಿಂತ್ಕೊಂಡು.
ಹಾಂ,
ಐದು ಜನ ನಾಮಿನೇಷನ್ ರಿಜೆಕ್ಟ್ ಆಯಿತು.
ಹಾಂ
ಐದು ಜನದ್ದು ನಾಮಿನೇಷನ್ ರಿಜೆಕ್ಟ್ ಆಯಿತು.
ಹ್ಞೂ
ಅಕಸ್ಮಾತ್ ರಿಜೆಕ್ಟ್ ಆದ್ರಿಂದ ಅವರು ಉಳ್ಕೊಂಡಿದ್ರೆ ಅವರು ಕಣದಲ್ಲಿ ಉಳ್ಕೊಂಬಿಡೋರು ಅಳಿ.
ನಾಳೆಯಿಂದ ಸೀರಿಯಲ್ ನಂಬರ್ ಎಲ್ಲ ಸಿಗುತ್ತಲ್ಲಣ್ಣ, ಸ್ವಲ್ಪ ಹ್ಯಾಂಡ್ ಬಿಲ್ಗಳೆಲ್ಲ ಮಾಡಿಸ್ಕೊಂಡು ನಾಳೆಯಿಂದ.
ಹಾಂ, ಹೌದೌದು, ನಾಳೆ ಇಲ್ಲೇ ಇನ್ನು ಬಹಳ ಬಿರುಸಿನ ಪ್ರಚಾರ.
ಹ್ಞೂ ಅಣ್ಣ, ಟೈಮ್ ಇಲ್ಲ.
ಎಲ್ಲ ನೀವು ವೆಹಿಕಲ್ಸು ಅವು ಇವು ತಲೆ ತಿನ್ಬಿಡ್ತಾರೆಲ್ಲ.
ಹಾಂ,
ಆದ್ರೆ ನಿಮ್ಮ ಥರ ಚುನಾವಣೆ, ನಿಮ್ಮ ಥರ ಚುನಾವಣೆ
ಅಲ್ಲ ಈಗ
ಕ್ಯಾನ್ವಾಸ ಮಾಡಾಗಿರ್ಲಿಲ್ಲ, ಕ್ಯಾನ್ವಾಸ ಮಾಡ್ತಿರ್ಲಿಲ್ಲ, ಓಟ್ ಬಂದ್ಬಿಡ್ತು.
ಈಗ ಮನ ದಂಡ್ಕೋಬೇಕು. ಈಗ ನಾವು ಮನ ದಂಡ್ಕೋ ಓಟ್ ಕೇಳ್ಬೇಕೀಗ. ನಿಮ್ಮ ಚುನಾವಣೆಯಲ್ಲಿ ದಂಡ್ಕೆ ಹೋಗ್ಲಿಲ್ಲ.
ನಮ್ಮ ತಾವು ಕೇಳ್ತಿದ್ರು, ಇಂಥ ಲೀಡರ್ಗಳು ಕೇಳ್ತಿದ್ರು.
ಆಮೇಲೆ ನಿಮ್ಮ ಹೆಸರು ಕೇಳೋದು ಸ್ವಲ್ಪ ಸುಲಭ ಆಗಿತ್ತು.
ಮನೆ ಮನೆಗಳಿಗೆ ಊರುಗಳಲ್ಲಿ ಹೋಗಿ ನಾವು ಊರುಗಳಿಗೆ ಹೋಯ್ತಿದ್ವು.
ಸುಲಭ. ಹಾಂ,
ಲೀಡರ್ಗಳಿದ್ರು ತುಂಬ ಆಗ, ಈಗಲೂ ಇದ್ದಾರೆ.
ಹೌದು ಸರ್, ಹೌದು ಹೌದು. ಇದ್ದಾರೆ ಇದ್ದಾರೆ ಇದ್ದಾರೆ
ಇದಾರೆ ಅವಾಗೆಲ್ಲ. ಈಗ ನಿಮ್ಮ ಹೆಸರಿತ್ತಲ್ಲ ಅಣ್ಣ, ಪರಿಚಯ ಇತ್ತು ಎಲ್ರಿಗೂ,
ಹೆಸರಿತ್ತಲ್ಲ.
ಆಗ ಒಳ್ಳೊಳ್ಳೆ ಲೀಡರ್ಗಳಿದ್ರು.
ಕೇಳಕ್ ಸುಲಭ ಇತ್ತು ಅಷ್ಟೇ.
ಅವ್ರ ಲೀಡರ್ಗಳು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಕರೆಕ್ಟಾಗಿ ಪಾರ್ಟಿ ಸ್ಟ್ರಾಂಗ್ ಇರ್ತಿದ್ವು.
ಎಷ್ಟು? ನಾಲ್ಕು.
ಕರೆಕ್ಟಾಗಿ ಆ ಪಾರ್ಟಿಯಿಂದ ಲೀಡರ್ಗಳು ಒಂದಾಗಿ ಮೀಟಿಂಗ್ ಮಾಡಿ ಕೊಟ್ಬಿಡ್ತಿದ್ರು.
ಹ್ಮ್. ಹಾಂ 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 ಅದೇ ಅದೇ ಅದೇ.
ಎಲ್ಲರೂ ಕಾರ್ ಕೇಳ್ತಿರ್ಲಿಲ್ಲ, ಕೊಡ್ತಿದ್ರು, ಆಗ್ತಾನೆ ಇರಲಿಲ್ಲ. ಕೆಲವೇ ಕೆಲವು ಲೀಡರ್ಗಳು ಹತ್ಕೊಳ್ಳೋರು, ಎಲ್ಲ ಜನಾಂಗದವರು ಒಬ್ಬೊಬ್ರು ಒಬ್ಬೊಬ್ಬರು ಒಂದು ಕಾರ್ ಕೊಟ್ಟರೆ ಐದು ಜಾತಿಯವರು ಹತ್ಕೊಳ್ಳೋರು.
ಹ್ಞೂ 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 ಹಾಂ ಎಲ್ಲ.
ಒಂದಿನ ಅವ್ರು ಹೋಗ್ಬಿಟ್ಟು ಬೆಳಗಿನ ಸಾಯಂಕಾಲದವರೆಗೂ ಸುತ್ಕೊಂಡ್ಬಂದ್ಬಿಡೋರು.
ಹಾಂ ಹಾಂ ಮುಗಿಯೋದಷ್ಟಕ್ಕೆ. ಈಗ ಕಮ್ಯುನಿಟಿಗೆ ಒಂದೊಂದು ಅವಶ್ಯಕತೆ ಇದೆ, ಹಂಗಾಗಿದೆ ಈಗ.
ಒಬ್ಬ ಲೀಡ್ರು ಕೇಳ್ತಾನೆ,
ಮನೆ ಕೇಳಿದ್ರ ಎಲ್ಲ ಎಲ್ಲ ಲೀಡ್ರುಗಳು.
ಒಂದು ಕಾರು ಅಂತಾನೆ.
ಅದೇ.
ಅಂತಿಮ ಕಣದಲ್ಲಿ ಅಂತಿಮ ಕಣದಲ್ಲಿ M Krishnamurthy Bahujan Samaj Party, S Balaraju Bharatiya Janata Party, Sunil Bose Indian National Congress, C M Krishna Doctor Ambedkar People's Party, Ningaraju S Karnataka Janata Paksha, Prasanna Kumar B Karnataka Praja Party Raitha Parva, Kandalli Mahesha Karnataka Rashtra Samiti, Suma S Lady Socialist Unity Centre of India Communist ಪಕ್ಷ ಹಾಗೂ ಸ್ವತಂತ್ರ ಪಕ್ಷೇತರ ಅಭ್ಯರ್ಥಿಗಳಾದ ಕದಂಬ ನಾ Ambareesh, Ningaraju, G Patas, Pradeep Kumar, M Mahadevaswamy, G D Rajagopala H D Kote, H K Swamy Ardanahalli ಅವರು ಅಂತಿಮ ಕಣದಲ್ಲಿ ಉಳಿದಿದ್ದಾರೆ.
ಕಮ್ಯುನಿಟಿ ಲೀಡರ್ಗಳು
ಇಷ್ಟು ಜನ.
ಯಾರವ್ರು? ರಾಜ್ಗೋಪಾಲ.
ಅವ ಬೇ ಅದೆಲ್ಲ ಬೇರೆಯವನು ಸಹ H D Kote, G D Rajagopala H D Kote, Kote ಕೋಟೆಯವರು.